ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ರಾತ್ರಿ ತಂಬಿಟ್ಟು ಪೂಜೆ ಮಾರಮ್ಮನ ದೇವಸ್ಥಾನದಲ್ಲಿ ಯಾವ ಥರ ಮೆರವಣಿಗೆ ಮೂಲಕ ಮಾಡಿದ್ರು, ಹಾಗೆ ದೇವಸ್ಥಾನ ಸುತ್ತ ತೋರಿಸ್ತೆ. ಈಗ ಬೆಳಗಿನ ಜಾವ ಐದೂವರೆ ನೋಡಿ, ಈಗ ಮಾರಮ್ಮನ ಉತ್ಸವ ಬರ್ತಾ ಇದೆ. ಚಿಕ್ಕ ಹುಡುಗಿ ಮಾರಮ್ಮನ ದೇವರನ್ನು ಹೊತ್ಕೊಂಡು ಬರುವಂಥದ್ದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಬೆಳಗಿನ ಜಾವ ಐದೂವರೆ ನೋಡಿ, ಹಳ್ಳಿ ಜನ ಎಲ್ಲ ಸತ್ತಿಗೆ ತಗೊಂಡು ಹಾಗೆ ಈಗ ಹಳ್ಳಿ ಕುಣಿತ ಹಾಕೋಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ ನೋಡೋಣ, ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಬೆಳಗಿನ ಜಾವ ಮೂರು ಗಂಟೆಗೆ ಪೂಜಾ ಕಾರ್ಯಕ್ರಮ ಶುರು ಆಗುತ್ತೆ. ಅಲ್ಲಿಂದ ಹೊರಟು ಮೆರವಣಿಗೆ ಮೂಲಕ ಇಲ್ಲಿಗೆ ಬರೋ ಅಷ್ಟರಲ್ಲಿ ಬೆಳಗಿನ ಜಾವ ಐದೂವರೆ, ಈಗ ಐದೂವರೆ ಐದು ಮುಕ್ಕಾಲು ಸಮಯ ಆಗಿದೆ. ನೋಡಿ, ಎಲ್ಲ ತುಂಬ ಜನ ಬಂದು ದೇವರಿಗೆ ನಮಸ್ಕರಿಸಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ಇಲ್ಲಿಂದ ಮೆರವಣಿಗೆ ಮೂಲಕ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಇನ್ನು ಮುಂದಿನ ಕೆಲವು ಪದ್ಧತಿಗಳನ್ನು ಆಚರಣೆಯನ್ನು ಮಾಡ್ತಾರೆ. ಈ ಮೆರವಣಿಗೆಯಲ್ಲಿ ಪುಟ್ಟ ಬಾಲಕಿ, ಚಿಕ್ಕ ಹುಡುಗಿ ಕೈಯಲ್ಲಿ ಆ ದೇವರ ಕಳಶವನ್ನು ಒರೆಸಿ ಕರ್ಕೊಂಡು ಬರುವಂಥದ್ದು.
ಹ್ಞೂ ಈಗ ಅವರೆಲ್ಲ ಪೂಜೆ ಮಾಡ್ಸೋಕೆ ಹೋಗ್ತಾರೆ ಅಲ್ಲಿಗೆ ದೇವಸ್ಥಾನಕ್ಕೆ. ಬನ್ನಿ ಬನ್ನಿ ಬನ್ನಿ, ನಡ್ರ ನಡ್ರ. ಮೆರವಣಿಗೆ ಮೂಲಕ ಈಗ ದೇವಸ್ಥಾನದ ಬಳಿ ಬಂದಾಯಿತು. ಮಾರಿಗುಡಿ ಹತ್ರ ನೋಡಿ, ಸತ್ತಿಗೆ ಎಲ್ಲ ತಗೊಂಡು ಬಂದು ಮಾರಿಗುಡಿ ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ. ತುಂಬ ಸಾಕಷ್ಟು ಜನ ಸೇರಿದ್ದಾರೆ. ಈ ದೇವಸ್ಥಾನದ ಸುತ್ತ ಬೆಳಗಿನ ಜಾವ ಎರಡೂವರೆ ಮೂರು ಗಂಟೆಗೆ ಬಂದು ಹೆಂಗಸರುಗಳೆಲ್ಲ ಬಂದು ಇಲ್ಲಿ ಮಡೆ ಉಯ್ಯೋದು ಅಂತ ಮಾಡ್ತಾರೆ. ರಾತ್ರಿ ಎಲ್ಲ ಇಲ್ಲೇ ಇದ್ದು ಮಡೆ ಉಯ್ದು ಈಗ ಆ ಮಡೆ ಅನ್ನವನ್ನು ಅಲ್ಲಿ ದೇವರ ಮುಂದೆ ಅಲ್ಲಿ ತೆಗೆದುಕೊಂಡು ಹೋಗಿ ಆ ದೇವರ ಪ್ರಸಾದಕ್ಕೆ ತಗೊಂಡು ಹೋಗ್ತಾರೆ. ಅದಾದ ನಂತರ ಇಲ್ಲಿ ಈ ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಇಲ್ಲಿ ಮಡೆ ಅನ್ನವನ್ನು ತೆಗೆದುಕೊಂಡು ಅವ್ರವ್ರ ಮನೆಗೆ ಹೋಗ್ತಾರೆ. ಮುಂದೆ ಇನ್ನು ಮಾರಿ ಹಬ್ಬದ ಎರಡನೇ ದಿನ ಕಾರ್ಯಕ್ರಮ ಏನೇನು ನಡಿಬೇಕು ಅದು ನಡೀತದೆ ನೋಡಿ. ಇಲ್ಲೂ ಸಹ ದೇವಸ್ಥಾನದ ಮುಂದೆ ಕುಣಿತ ಮಾಡ್ತಾ ಇದ್ದಾರೆ, ಹಳ್ಳಿ ಕುಣಿತ. ನೋಡಿ, ಇಲ್ಲಿ ಮಕ್ಕಳುಗಳನ್ನು ಎತ್ಕೊಂಡು ಕುಣಿ ಕುಣಿಯುವಂಥದ್ದು. ಯಾಕಂದರೆ ಮಕ್ಕಳುಗಳಿಗನ್ನ ಎತ್ಕೊಂಡು ಕುಣಿಯೋದ್ರಿಂದ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ. ನೋಡಿ, ಪುಟ್ಟ ಪುಟ್ಟ ಮಕ್ಕಳುಗಳನ್ನು ಆ ಯಾರು ಈ ಕುಣಿತ ಹಾಕ್ತಿರ್ತಾರೆ ಅವ್ರ ಕೈಗೆ ಕೊಟ್ಟು ನೋಡಿ ಅಲ್ಲಿ ಡ್ಯಾನ್ಸನ್ನು ಮಾಡಿಸುವಂಥದ್ದು. ಸ್ನೇಹಿತರೆ, ಇದಿಷ್ಟು ನಮ್ಮೂರಿನ ಜಾತ್ರೆಯ ವಿಶೇಷ. ಒಂದೊಂದು ಹಳ್ಳಿಗಳಲ್ಲಿ, ಒಂದೊಂದು ಊರುಗಳಲ್ಲಿ ಒಂದೊಂದು ರೀತಿ ವಿಶೇಷವಾದ ಜಾತ್ರೆಗಳನ್ನು ಮಾಡ್ತಾರೆ. ಹಾಗೆ ದೇವಸ್ಥಾನ ಅಲ್ಲೆಲ್ಲ ಹೋಗಿ ಮನೆಗೆ ಬಂದು ಮನೆಗೆ ಬಂದಾಗ ಮಧ್ಯಾಹ್ನದ ಅಡಿಗೆಗೆ ಎಲ್ಲ ಸಿದ್ಧತೆ ನಡೀತಾ ಇದೆ. ನಮ್ಮನೇಲೂ ಸಹ ಮಾರಿ ಹಬ್ಬದ ಪ್ರಯುಕ್ತ ಸ್ನೇಹಿತರು ಹಾಗೂ ನೆಂಟರುಗಳನ್ನು ಕರೆದಿದ್ದೀವಿ. ಬಂಧುಗಳೆಲ್ಲ ಮಧ್ಯಾಹ್ನ ಊಟಕ್ಕೆ ಬಂದು ಊಟವನ್ನು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೋಸ್ಕರ ಅಡುಗೆ ಸಿದ್ಧತೆ ನಡೀತಾ ಇದೆ. ಮನೇಲಿ ನಮ್ಮ ತಾಯಿ ಹಾಗೂ ನನ್ನ ತಂಗಿ, ನಮ್ಮ ಅಕ್ಕ, ನನ್ನ ಹೆಂಡತಿ ಇವ್ರುಗಳೇ ಸೇರಿಕೊಂಡು ಅಡುಗೆಯನ್ನು ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ನಾವು ಅವ್ರಿಗೇನು ಬೇಕು ಎಲ್ಲವನ್ನು ತೆಗೆದುಕೊಂಡು ಕೊಟ್ಬಿಟ್ಟು ಈಗ ಅಡುಗೆ ಸಿದ್ಧತೆ ನಡೀತಾ ಇದೆ.
ಮಾರಮ್ಮನ ಹಬ್ಬದ ಜಾತ್ರೆಯ ವಿಶೇಷವಾಗಿ ಇವತ್ತು ಮಧ್ಯಾಹ್ನ ಊಟವನ್ನು ಮಾಡುವಂಥದ್ದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.